ಇಂದು ಪಾವಗಡ ಪಟ್ಟಣದಲ್ಲಿ ನಂದಿನಿ ಕ್ಷೀರ ಭವನದಲ್ಲಿರುವ ತುಮಕೂರು ಹಾಲು ಒಕ್ಕೂಟದ ಪಾವಗಡ ಘಟಕದಲ್ಲಿ ನೌಕರ ಕಲ್ಯಾಣ ಟ್ರಸ್ಟ್ ಹಾಗೆ ತುಮಕೂರು ಹಾಲು ಒಕ್ಕೂಟ, ಪಶುಪಾಲನಾ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಹಾಗೂ ಮಿತ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ತುಮುಲ್ ಅಧ್ಯಕ್ಷರು ಹಾಗೆ ಶಾಸಕ ಎಚ್ ವಿ ವೆಂಕಟೇಶ್ ಅವರು ಉದ್ಘಾಟಿಸಿದರು. ಆನಂತರ ಮಾತನಾಡಿದರು. ತಾಲೂಕಿನಲ್ಲಿ ಹಾಲು ಉತ್ಪಾದನೆಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಇನ್ನಷ್ಟು ಶ್ರಮವನ್ನು ವಹಿಸಬೇಕು. ಪ್ರಸ್ತುತ ದಿನಕ್ಕೆ ಸುಮಾರು ನಲವತ್ತೈದು ಸಾವಿರ ಲೀಟರ್ ಹಾಲು ಉತ್ಪಾದನೆ ಆಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಎಪ್ಪತ್ತೈದು ಸಾವಿರ ಲೀಟರ್ ಹಾಲು ಉತ್ಪಾದನೆ ಗುರಿಯನ್ನ ಹೊಂದಲಾಗಿದೆ ಎಂದು ತಿಳಿಸಿದರು. ಸಿದ್ದಾಪುರದಲ್ಲಿ ಮೂವತ್ಮೂರು ಕೋಟಿ ರು ವೆಚ್ಚದ ಕಾರ್ಮಿಕ ಶಾಲೆ ಮಂಜೂರಾಗಿದ್ದು, ಕಡಮಲಕುಂಟೆ ಕೈಗಾರಿಕಾ ಅಭಿವೃದ್ಧಿ ವಲಯದಲ್ಲಿ ಮೂವತ್ತೈದು ಕೋಟಿ ರು ವೆಚ್ಚದ ಮೊರಾರ್ಜಿ ವಸತಿ ಶಾಲೆ ಸ್ಥಾಪನೆಗೆ ಶ್ರಮಿಸಲಾಗಿದೆ ಎಂದರು. ಇನ್ನು ಪಾವಗಡ ಪಟ್ಟಣದ ರಿಂಗ್ ರೋಡ್ ಕಾಮಗಾರಿಗೆ ಅನುದಾನ ಮಂಜೂರಾಗಿದ್ದು, ಶೀಘ್ರದಲ್ಲೇ ಕಾಮಗಾರಿ ಆರಂಭವಾಗಲಿದೆ. ಜೊತೆಗೆ ಸರ್ಕಾರಿ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ನೂರು ಕೋಟಿ ರು ಅನುದಾನ ಬಿಡುಗಡೆ ಮಾಡುವಂತೆ ಸಾರಿಗೆ ಸಚಿವರು ಹಾಗೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಮುಂದಿನ ಬಜೆಟ್ನಲ್ಲಿ ತಾಲೂಕಿಗೆ ನೂರು ಕೋಟಿ ರು ಅನುದಾನ ಘೋಷಣೆಯಾಗುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಕಮರ್ಷಿಯಲ್ ಕ್ರಾಪ್ಸ್ಗೆ ಕನ್ವರ್ಟ್ ಆಗಿದ್ದಾರೆ. ನನ್ನ ಇನ್ನೊಂದು ಆಸೆ ಇದೆ, ರೈತರ ಪರವಾಗಿ ನನ್ನ ಅವಧಿ ಮುಗಿಯೋದ್ರೊಳಗಡೆ ಅಪ್ಪರ್ ಭದ್ರ ನೀರನ್ನ ಪಾವಗಡ ಕೆರೆಗಳಿಗೆ ತುಂಬಿಸೋ ಕಾರ್ಯಕ್ರಮ ಮಾಡಬೇಕು ಅಂತ ಪಣ ತೊಟ್ಟಿದ್ದೀನಿ. ಮುಖ್ಯಮಂತ್ರಿಗಳ ಹತ್ರ ನಾ ಈ ಭಾಗದ ಶಾಸಕರು, ನಾನು, ಸುಧಾಕರ್ ಅವರು, ರಘುಮೂರ್ತಿ, ಗೋವಿಂದಪ್ಪ ಅವರು, ಎನ್ ವೈ ಗೋಪಾಲಕೃಷ್ಣ ಅವರು ಎಲ್ಲ ಒಂದು ಮೊನ್ನೆ ಮನವಿ ಮಾಡಿದೀವಿ ಬೆಳಗಾವಲ್ಲಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಹೇಳ್ರಮ್ಮ, ಹೊಸ ಬಿ ಎಂ ಸಿಗಳು ಮಾಡೋಣ, ಹಾಲು ಹೆಚ್ಚು ಸಂಗ್ರಹ ಮಾಡಲಿಕ್ಕೆ ನೀವು ಕೆಲಸ ನನಗಂತೂ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಆಯ್ಕೆ ಮಾಡಿದ್ದೀರಾ. ಹೊಸ ಬೈಪಾಸ್ ರಸ್ತೆ ನೂರ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಅತಿ ಶೀಘ್ರದಲ್ಲೇ ನೋಡಿ, ಮೂವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಂಗಿದ್ರೆ ಬೇಗ ಮಾಡ್ಕೊಂಡ್ ಬನ್ನಿ. ಇನ್ನು ಹದಿನೈದು ದಿವಸದಲ್ಲಿ ಡೆಮಾಲಿಷ್ ಮಾಡ್ತೀವಿ. ಹೊಸ ದೇವಸ್ಥಾನವನ್ನ ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಮುಂದಿನ ಚುನಾವಣೆಗೆ ಹೋಗ್ತೀವಿ.
ಇದೇ ವೇಳೆ ಮಾಜಿ ಸಚಿವ ವೆಂಕಟರಮಣಪ್ಪ ಮಾತನಾಡಿ, ಉತ್ತಮ ಹಾಲು ಉತ್ಪಾದನೆಗಾಗಿ ಸರಿಯಾದ ಆಹಾರ ವ್ಯವಸ್ಥೆ ಅಗತ್ಯ. ವೈಜ್ಞಾನಿಕ ಕೃಷಿ ಹಾಗೂ ಪಶುಪಾಲನಾ ಪದ್ಧತಿಗಳನ್ನು ಅಳವಡಿಸಿಕೊಂಡು ರೈತರು ಆರ್ಥಿಕವಾಗಿ ಬಲಿಷ್ಠರಾಗಬೇಕು ಎಂದು ತಿಳಿಸಿದರು.
ಇವತ್ತು ಏನು
ಈ ಸ್ಪರ್ಧೆ ಇಟ್ಟಿದ್ದಾರೆ. ಯಾರ್ಯಾರು ಒಳ್ಳೆ ಕರ ಹಾಕಿದ್ದಾರೆ ಅವರಿಗೆ ಬಹುಮಾನ ಕೊಡ್ತಕ್ಕಂಥದ್ದು.
ಆನಂತರ ಕಾರ್ಯಕ್ರಮದಲ್ಲಿ ಎಲ್ಲರನ್ನ ಉದ್ದೇಶಿಸಿ ತುಮುಲ್ ನಿರ್ದೇಶಕ ಬೆಳ್ಳಿಬಟ್ಲು ಚಂದ್ರಶೇಖರ್ ರೆಡ್ಡಿ ಅವರು ಮಾತನಾಡಿ, ಕಳೆದ ಹನ್ನೊಂದು ತಿಂಗಳಲ್ಲಿ ಲಕ್ಷಾಂತರ ರು ಮೌಲ್ಯದ ರಾಸುಗಳು ಹಾಗೆ ರೈತರ ಮರಣ ಪರಿಹಾರವನ್ನ ವಿತರಿಸಲಾಗಿದೆ. ಮುಂದಿನ ನಾಲ್ಕು ವರ್ಷಗಳಲ್ಲಿ ನೂರು ಹೊಸ ಸಹಕಾರ ಸಂಘಗಳನ್ನ ಸ್ಥಾಪಿಸುವ ಗುರಿ ಇದ್ದು, ತಾಲೂಕಿಂದ ಒಂದು ಲಕ್ಷ ಲೀಟರ್ ಹಾಲು ಉತ್ಪಾದನೆಯ ನಿರೀಕ್ಷೆಯನ್ನ ಹೊಂದಲಾಗಿದೆ ಎಂದರು. ಇನ್ನು ರೈತರ ಕಲ್ಯಾಣಕ್ಕಾಗಿ ಏಳ್ನೂರ ಐವತ್ತು ಮ್ಯಾಟ್ಗಳು, ಹುಲ್ಲು ಕತ್ತರಿಸುವ ಯಂತ್ರಗಳು, ಹಾಲು ಕರೆಯುವ ಯಂತ್ರಗಳನ್ನ ವಿತರಿಸಲಾಗಿದ್ದು, ಹಲವಾರು ಮಕ್ಕಳಿಗೆ ಹಾಸ್ಟೆಲ್ ಸೌಲಭ್ಯ ಕಲ್ಪಿಸಲಾಗಿದೆ ಎಂಬ ಮಾಹಿತಿಯನ್ನ ನೀಡಿದರು.
ಒಂದು ಹಬ್ಬದ ವಾತಾವರಣ ಉತ್ಪಾದಕರಿಗೆ ಅಂತ ಒಂದು ಹೇಳ್ಬೋದು. ಕಾರಣ ಏನಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಎಂ ಡಿ ಅವರ ಮುಖಾಂತರ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ತುಂಬಾ ಈ ಈ ನಲವತ್ತು ವರ್ಷದ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿರ್ಲಿಲ್ಲ. ಮತ್ತು ನಾವು ಬಂದು ಸುಮಾರು ಒಂಬತ್ತನೇ ತಾರೀಕಿಗೆ ಒಂದು ವರ್ಷ ಆಯಿತು. ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ವೆಂಕಟರಮಣ ಸರ ಒಂದು ಮಾರ್ಗದರ್ಶನದಲ್ಲಿ ಸುಮಾರು ರೈತರಿಗೆ ನಲವತ್ತು ವರ್ಷಗಳಲ್ಲಿ ಇಂಥ ಒಂದು ಅನುಕೂಲ ಮಾಡಿಕೊಟ್ಟಿಲ್ಲ, ಅಷ್ಟೊಂದು ಒಂದು ಸೌಲಭ್ಯಗಳನ್ನ ರೈತರಿಗೆ ಕೊಟ್ಟಿದ್ದೀವಿ. ಚಾಪ್ ಕಟರ್ಗಳನ್ನ ಬೇಕಷ್ಟು ನಮ್ಗೆ ಸಾಕು ಅನ್ನೋವರೆಗೂ ಅಧ್ಯಕ್ಷರ ಮುಖಾಂತರ ಬಂದು ಇಲ್ಲಿ ಚಾಪ್ ಕಟರ್ಗಳನ್ನ ರೈತರಿಗೆ ವಿತರಣೆ ಮಾಡಿದ್ದೀವಿ. ಹಾಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ರೀತಿಯಲ್ಲಿ ಸುಮಾರು ನಲವತ್ತು ಸಾವಿರ ಚಾಪ್ ಇದು ಮಿಲ್ಕಿಂಗ್ ಮಿಷನ್ ಅನ್ನ ಇಪ್ಪತ್ತು ಸಾವಿರಕ್ಕೆ ನಮ್ಮ ಉತ್ಪಾದಕರಿಗೆ ಈಗಾಗಲೇ ವಿತರಣೆ ಮಾಡಿದ್ದೀವಿ. ಅದೇ ರೀತಿ ರೈತರು ಮರಣ ಹೊಂದಿದರೆ ಐವತ್ತು ಸಾವಿರ ಚೆಕ್ಗಳನ್ನ, ಸುಮಾರು ಲಕ್ಷಾಂತರ ರೂಪಾಯಿ ಚೆಕ್ಗಳನ್ನ ಈ ಒಂದು ವರ್ಷದಲ್ಲಿ ವಿತರಣೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ರಾಸುಗಳ ಮರಣ ಏನೊಂದಿದವ ಐವತ್ತು ಸಾವಿರ ಇದ್ದಿದ್ದು ಇವತ್ತು ಎಪ್ಪತ್ತು ಸಾವಿರ ಈ ವರ್ಷದಿಂದ ಕೊಡ್ತಾ ಇದ್ದೀವಿ. ಅದನ್ನು ಸಹ ಸುಮಾರು ಒಂದು ಎಪ್ಪತ್ತು ರೀತಿ ವೈದ್ಯಕೀಯ ವೆಚ್ಚ ಒಂದು ಲಕ್ಷ ಆಸ್ಪತ್ರೆಗೆ ಖರ್ಚಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ನಮ್ಮ ಒಕ್ಕೂಟದಿಂದ ರೈತರಿಗೆ ವಿತರಣೆ ಮಾಡಿದ್ದೀವಿ. ಅದೇ ರೀತಿ ಮುಖ್ಯವಾಗಿ ತುಮಕೂರಿನಲ್ಲಿ ಹೆಣ್ಣು ಮಕ್ಕಳ ಒಂದು ಹಾಸ್ಟೆಲ್ ಸೀಟುಗಳನ್ನ ಕೇವಲ ನಾಲ್ಕೇ ನಾಲ್ಕು ಕೊಡ್ತಾ ಇದ್ರು ನಮ್ಮ ತಾಲೂಕಿಗೆ ಡೈರಿ ಕಡಿಮೆ ಇದಾವೆ ಅಂತೇಳಿ. ಹಿಂದಿನ ಜಿ ಪಿ ಎಂಗಳಲ್ಲಿ ಎರಡು ಮೂರು ಸಲ ಹೋಗಿ ನಾವು ಮೈಕ್ ಇಟ್ಕೊಂಡು ಗಲಾಟೆ ಮಾಡಿದ್ವಿ ನಮ್ಮ ಎಂ ಡಿಗಳ ಮೇಲೆ, ಅವ್ರ ಮೇಲೆ. ಮಾಲಿಂಗ.
ಒಟ್ಟಾರೆ ಕಾರ್ಯಕ್ರಮದಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಿದ್ರು. ಕಣ್ಮನ ಸೆಳೆಯುವ ವೇದಿಕೆ ಮತ್ತು ಕಾರ್ಯಕ್ರಮದ ಆವರಣ ಹಸಿರು ತೋರಣಗಳಿಂದ ಕಂಗೊಳಿಸ್ತಾ ಇತ್ತು. ಈ ವೇಳೆ ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನದಲ್ಲಿ ಸುಮಾರು ನೂರ ಇಪ್ಪತ್ತು ಕರುಗಳು ಭಾಗವಹಿಸಿದ್ವು. ಈ ಪೈಕಿ ಪ್ರಥಮ, ದ್ವಿತೀಯ ಹಾಗೆ ತೃತೀಯ ಸ್ಥಾನ ಪಡೆದ ಒಂಬತ್ತು ರೈತರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ನಡೆದ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರದಲ್ಲಿ ಹಲವರು ಭಾಗವಹಿಸಿದರು.
ಕಾರ್ಯಕ್ರಮದಲ್ಲಿ ತುಮುಲ್ ನಿರ್ದೇಶಕರಾದ ನಾಗೇಶ್ ಬಾಬು, ಎಂಕೆ ಪ್ರಕಾಶ್, ಬಿಎನ್ ಶಿವಪ್ರಕಾಶ್, ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ, ರೈತ ಸಂಘದ ಅಧ್ಯಕ್ಷ ನರಸಿಂಹರೆಡ್ಡಿ, ಪುರಸಭಾ ಸದಸ್ಯ ಕಲ್ಪವೃಕ್ಷ ರವಿ, ಮುಖಂಡರಾದ ಹನುಮಂತರಾಯಪ್ಪ, ಚಿಕ್ಕಣ್ಣ, ಶಿವಣ್ಣ, ಬಿದ್ದು ಮಾಧವರಾವ್, ವ್ಯವಸ್ಥಾಪಕ ಚಂದ್ರಶೇಖರ್ ಕೇದನೂರಿ, ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವರ್ಕೇರಪ್ಪ, ಇನ್ನು ತುಮಕೂರು ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿ ಸುನೀತಾ, ಮಾಜಿ ನಿರ್ದೇಶಕರಾದ ವೇಣುಗೋಪಾಲ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.